ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Kaveri Kannada medium. ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಕಾವೇರಿನ ಬೆಟ್ಟದಿಂದ ತಳ್ಳಿ ಅಗಸ್ತ್ಯ ಮನೆಗೆ ಬಂದು ನಾಟಕ ಮಾಡ್ ನಾಟಕ ಆಡ್ತಾನೆ. ಕಾವೇರಿಯವರು ಎಲ್ಲಿ ಅಂತ ಹೇಳಿ ಕೇಳ್ತಾನೆ ಮನೆಯವ್ರ ಹತ್ರನೇ. ಮನೆಯವರು, ಅಗಸ್ತ್ಯ ನೀನು ನಾಟಕ ಮಾಡ್ತಿದ್ದೀಯಾ, ಕಾವೇರಿ ಕಾವೇರಿಯಲ್ಲಿ ಅವರಿಗೊಂದು ಕಾಲ್ ಮಾಡು ಅಂತ ಹೇಳಿದಾಗ ಕಾಲ್ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ನಂತರ ಮನೆಯವರೆಲ್ಲರೂ ಕೂಡ ತುಂಬಾ ಗಾಬರಿಯಿಂದ ಆ, ಕಾವೇರಿ ಫೋನ್ಗೆ ಟ್ರೈ ಮಾಡ್ತಾ ಇರ್ತಾರೆ. ನಂತರ ಅಗಸ್ತ್ಯ ಆಗಿ ಬಂದವನು ರೂಮ್ ಒಳಗಡೆ ಕೂತ್ಕೊಂಡು ಕಾವೇರಿ ಮತ್ತು ಅಗಸ್ತ್ಯನ ಫೋಟೋ ಹಿಡ್ಕೊಂಡು ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಕಾವೇರಿ ಹಿಂದ್ಗಡೆಯಿಂದ ಬಂದು ಅಗಸ್ತ್ಯ ಸರ್ ಅಂತ ಹೇಳಿ ಕರೀತಾಳೆ. ಆ ನಂತರ ಅಗಸ್ತ್ಯನ ರೂಪದಲ್ಲಿ ಬಂದಿರುವ ವ್ಯಕ್ತಿಗೆ ಕಾವೇರಿನ ನೋಡಿ ತುಂಬಾನೇ ಗಾಬರಿ ಆಗುತ್ತೆ. ಆದರೆ ಕಾವೇರಿ ಮಾತ್ರ ಅಗಸ್ತ್ಯ ಸರ್ ಅಂತೇಳಿ ಹೇಳಿ ಅಂದ್ಕೊಂಡು ಅವನನ್ನೇ ನೋಡ್ತಾ ತುಂಬಾನೇ ಆ, ನಿರಾಶೆಯ ಭಾವದಲ್ಲಿ ಕ- ಅಗಸ್ತ್ಯನ ನೋಡ್ತಾ ಇರ್ತಾಳೆ. ಆದರೆ ಅಲ್ಲಿರುವುದು ನಿಜವಾದ ಅಗಸ್ತ್ಯನೆಯ ಅಥವಾ ಅಗಸ್ತ್ಯನ ರೂಪದಲ್ಲಿರುವ ಇನ್ನೊಂದು ವ್ಯಕ್ತಿನ? ಅಂದರೆ ಅಗಸ್ತ್ಯ ಮತ್ತು ಆ ವ್ಯಕ್ತಿ ಇಬ್ಬರು ಕೂಡ ಅವಳಿ ಜೋಳಿಯಾಗಿರಬೇಕು. ಅಗಸ್ತ್ಯನ ಸಾಯಿಸಿ, ಅಗಸ್ತ್ಯ ಸ ಒಂದು ನಿಮಿಷ ಬರ್ತೀನಿ ಅಂತ ಹೋದವನು ಮ- ಮತ್ತೆ ಬರದೆ ಅವನನ್ನು ಇವನು ಸಾಯಿಸಿ ಅಥವಾ ಅವನಿಗೇನೋ ಅಪಾಯ ಮಾಡಿ ಅವನ ಬಟ್ಟೆನ ಇವನು ಹಾಕ್ಕೊಂಡು ಅಗಸ್ತ್ಯನ ರೂಪದಲ್ಲಿ ಮೋಸ್ಟ್ಲಿ ಕಾವೇರಿನ ದೂಡಿ ಅಗಸ್ತ್ಯನ ಮನೆಗೆ ಬಂದಿರಬಹುದು. ಆದರೆ ಕಥೆಯಲ್ಲಿ ನಿಜವಾಗ್ಲೂ ಏನಾಗಿದೆ, ಏನಾಗುತ್ತೆ ಅಂತ ಮುಂದಿನ ದಿನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.